ಅಲ್ ಒಂದು ಆ್ಯಪಲ್.
ಬ ಬ
ಹಾಂ, ಒಂದು
ಪತ್ತೆ
ಹಾಂ ಹಾಂ ಒಂದು ಒಂದು
ಅನಿ ಬಬು ಔ
ಆಡು ಆಡು. ಒಂದು
ಬ ಬ
ಹಾಂ ಹಾಂ ಒಂದು
ಬ ಬಬ
ಒಂದು ಬೋ ಬೋ ಸರಿ ಬನ್ನಿ. ಒಂದು
ನ ದನೆ
ಹಾಂ ಹಾಂ ನರಿ ನರಿ ನರಿ.
ದು
ಒಂದು ಹಾಂ ಕೊಕ್ಕೊಕ್ಕೋ ಕೋಲಿ.
ಕೊಕೊ ಕೋಯ್
ಹಾಂ ಒಂದು
ಬೆಟ್ಟಿ
ಬಚ್ಚಿ. ಹಾಂ ಒಂದು ಒಂದು ಹಾಂ ಹಾಂ ಪಕ್ಕಿ.
ಪೆಟ್ಟಿ ಕಿ ಗಿ ಅಂಬೆ
ಒಂದು ಅಂಬ. ಒಂದು
ತಮ ಬಂಗ್
ಮಂಗೆ. ಹಾಂ ಒಂದು ಒಂದು ಅವೋ.
ತಿಮ್ಮ
ಒಂದು ಹಾಂ ಸಿಂಹ.
ಕೆಮ
ಒಂದು
ದಿಂಕ ದಗ್
ಜಗ್. ಹಾಂ ಜಗ್. ಒಂದು
ದಂಗ ಗಂಡ ದಂಕ
ಒಂದು ಗಂಟೆ. ಹಾಂ ಗಂಟೆ ಗಂಟ. ಒಂದು ಪಿಲಿ.
ಪಿದ
ಹಾಂ ಪಿಲಿ. ಒಂದು ಹಡಗು.
ಅಡಗ
ಹಾಂ ಮುಳ್ಳು. ಹಾಂ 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 ಕರಡಿ ಕರಡಿ.
ತಗ್ಗ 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 ತಂತೈ ಬಟ್ಟಿ
ಹಾಂ ಹಾಂ ಗಂಟೆ ಗಂಟೆ.
ದಂಕ
ಹಾಂ ಒಂದು ಒಂದು ಒಂದೊಂದು ಹಾಂ ಚಮ ಚಮಚೆ.
ಮಾಮಿ ಮಾಮ ತಂತೆ
ಹಾಂ ಒಂದು
ಕೊಡ್ಡೆ
ಕೊಡೆ. ಒಂದು ಅಂಬ.
ಅಂಬ
ಬೊಕ್ಕ ಒಂದು ಒಂದು
ಮಾವ ಮಾಮ ಅಂಗಿ ಮಾಮಿ
ಆ ಅಂಗಿ. ಹಾಂ ಒಂದು
ಅನ್ನಿ
ಅನ್ನೆ. ಒಂದು
ಬಾಟಿ ಅಂತೆ
ಒಂಟೆ. ಹಾಂ ಒಂಟೆ.
ಅಂಬೆ ಅಂಬೆ
ಹಾಂ ಆ ಅಂಬ.
ಚಾವಿ
ಹಾಂ ಚಾಮಿ. ಹಾಂ ಓಲು ಚಾಮಿ. ಹಾಂ ಚಾಮಿ ಕೈ ಮುಗಿಲೆ. ಹಾಂ ಚಾಮಿ ದೇವರೇ. ಹಾಂ ಹಾಂ ಓಲು.
ದಿದ್ದಿ ದಿದ್ದಿ ಅನ್ನಿ ದಿದ್ದಿ ಬಾಟಿ ಬ
ಹಾಂ ಅನ್ನೆ ಜಿಜ್ಜಿಡು. ಹಾಂ ಹ್ಞೂ ಹ್ಞೂ ನೆಟ್ಟು ನೆಟ್ಟು ನೋಡಿತೆ ಒಂದಿನೇ.
ಬೋಟು
ಹಾಂ ಬೊಟ್ಟುನ. ಹಾಂ ಡೊಮೊ ಡೊಮೊ. ಒಂದು
ದೂಟು
ಜ್ಯೂಸು ಬರ್ಪುನ. ಹಾಂ ಒಂದಿನೇ
ಪಕ್ಕಿ
ಪಕ್ಕಿ. ಉಂದಾದೆ
ಬಾಟಿ ಅಚ್ಚು.
ಉಚ್ಚು. ಉಚ್ಚು. ಹಾಂ, ಒಂದು.
ಟಂಗ್.
ಹ್ಞೂ, ಚಾಮಿ. ಹಾಂ, ನಟ್ಟು. ಒಂದು.
ಬೋಟಿ.
ಹಾಂ ಹಾಂ ಬೊಟ್ಟುನ ಎಂಚ ಬೊಟ್ಟುನು?
ಬೋಟಿ. ಬೋಟಿ.
ಎಂಚ ಬೊಟ್ಟುನ? ಡಮ ಡಮ. ಹಾಂ, ಒಂದಾದೆ.
ದಾಟಿ.
ಹಾಂ, ಓಂಡು ಓಂಡು ದ್ರಾಕ್ಷಿ.
ಪಪ್ಪೆ. ಪಪ್ಪೆ. ದಾಟಿ.
ದ್ರಾಕ್ಷಿ. ಒಂದು. ಪುಲಿ.
ಪಿಡ್ಡಿ.
ಪುಲಿ ಪುಲಿ ಕಣ್ಣಿನ ಚಾಪು. ಹಾಂ, ಒಂದು. ಪೈನಾಪಲ್.
ಅಬಿ.
ಹಾಂ, ಒಂದು ಪೈನಾಪಲ್.
ತಂದೆ. ಚಾಮಿ.
ಹಾಂ, ಚಾಮಿ. ಒಂದು.
ಬೊಟ್ಟು.
ಒಂದು ಮುಲ್ತುಲೆ.
ಬೊಟ್ಟು ಬೊಟ್ಟು.
ಹಾಂ, ಬೊಟ್ಟು ಮುಲ್ತುಲೆ. ಒಂದು.
ಬೊಟ್ಟು.
ಒಂದು.
ಬೊಟ್ಟು.
ಒಂದು ಅದೇ ಕುಕ್ಕು ಕುಕ್ಕು.
ಕುಕ್ಕು.
ಹಾಂ, ಒಂದು.
ದಿಂಟಿ.
ಮೊಲ.
ಮಯ.
ಮೊಲ. ಒಂದು.
ಕೊಡೆ.
ಕೊಡೆ. ಬೊಕ್ಕ ಇನ್ನೊಂದು. ಒಂದದೇ ಒಂದು ಒಂದು ಮೂಲ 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 ಒಂದ ಒಂದದೇ.
ತಕ್ಕಿ.
ಪಕ್ಕಿ. ಒಂದು.
ದಂಗೆ.
ಹಾಂ.
ದಂಗ.
ಹಾಂ, ಗಡಿಯಾರ, ಗಂಟೆ.
ದಂಗ.
ಗಂಚ.
ಗಂಟ.
ಹಾಂ, ಗಂಚ.
ಅಂದೆ.
ಅವಿನೇ.
ಪಕ್ಕೆ.
ಕನ್ನಡಕ.
ಕಾಕ.
ಕನ್ನಡಕ.
ಕಂಕ.
ಹಾಂ,
ಕ.
ಒಂದದೇ.
ದೂದು.
ಹಾಂ, ಡಬ್ಬ, ಕುಪ್ಪಿದ ಡಬ್ಬ.
ದೂದು. ಕುಪ್ಪೆ.
ಹಾಂ, ಒಂದು.
ದೆಬೆ.
ಟ್ಯಾಪು.
ಕಾಪಿ.
ಹಾಂ, ನೀರದ ಟ್ಯಾಪು.
ದಿದಿ.
ಹಾಂ, ಒಂದದೇ.
ಕಾಪಿ.
ಒಂದು ಒಂದು ಇಲ್ ಇಲ್ಲಿ ಒಂದು ಇಲ್ಲಿ ಇಲ್ಲಿ ಓ ಮನೆ ಮನೆ.
ಡಿ. ಮನ.
ಹಾಂ, ಮನೆ.
ಪಿಂಡಿ.
ಹಾಂ, ಓ ಪಿಜಿನು.
ಪಿಂಡಿ.
ಒಂದು ನವಿಲು ಅಲ್ಲೇ ಮಲ. ಒಂದದೇ
ಪಕ್ಕಿ.
ನವಿಲು ಎಂಚಾರಿದ್ದನು? ಹಾಂ, ಕೊಡರ. ಹಾಂ, ಪುಚ್ಚೆ ಎಂಚಾರಿದ್ದನು? ಒಂದು. ಹಾಂ, ಪುಚ್ಚೆ ಎಂಚಾರಿದ್ದನು? ಪುಚ್ಚೆ.
ಚಿಮ್ಮ.
ಹಾಂ, ಚಿಮ್ಮ. ಪುಚ್ಚೆ ಎಂಚಾರಿದ್ದಂದೆ?
ಗೊಂಬೆ ಗೊಂಬೆ.
ಹಾಂ, ಗೊಂಬೆ. ಹಾಂ.
ಗೊಂಬೆ.
ಹಾಂ, ಐಸ್ ಕ್ರೀಮ್. ಒಂದು ಒಂದು.
ಪಕ್ಕ.
ದಾಳಿಂಬೆ.
ಗೊಂಬೆ.
ದಾಳಿಂಬೆ. ಹಾಂ, ಸಿಂಹೆಂಚ ಅಲ್ಪುಣು? ಸಿಂಹ ಸಿಂಹೆಂಚ ಅಲ್ಪುಣು? ಸಿಂಹೆಂಚ ಅಲ್ಪುಣು? ಸಿಂಹ ಸಿಂಹ.
ಚಮ್ಮ.
ಹಾಂ, ನಾಯಿ ಎಂಚಾರಿದ್ದನು? ನಾ ಮುಲ್ತಲೆ ತುಕ.
ಬಾಟಿ.
ಹಾಂ ಹಾಂ, ನರಿ. ಆಡು ಆಡು.
ಅದೇ.
ಹಾಂ, ನಾಯಿ ಎಂಚಾರಿದ್ದನು?
ನನ್.
ನಾಯಿ ಮುಂದುಂಟು.
ತುಕ್ಕು.
ಅಡೆ ಬಡೆ. ಹಾಂ, ನಾಯಿ ಎಂಚಾರಿದ್ದು? ನಾಯಿ ನಾಯಿ ಯಾರು ಎಂಚಾರಿದ್ದು?
ಅತ್ತಪುಕ್ಕು.
ನಾಯಿ.
ಬದೆ.
ಹಾಂ ಹಾಂ, ಆನೆ ಉಜಿಪವೆ.
ಆನೆ.
ನಾಯಿ. ಹಾಂ, ಆನೆ ಉಂಡು.
ಆ. ಆನೆ.
ಹಾಂ, ಯಾನೆ ಎಂಚ ಮಲ್ಪನ ಎಂಚ ಪಿರ ಬೋಲೆ.
ಹಾಂ ಹಾಂ ಆನೆ ಎಂಚ ಮಲ್ಪುನು ಆನೆ? ಆನೆ ಎಂಚ ಮಲ್ಪುನು ಆನೆ? ಎಂಚ ಮಲ್ಪುನು? ಹಾಂ, ಕೋರಿ ಎಂಚಾರಿದ್ದನು? ಹಾಂ, ಕಕ್ಕೆ ಎಂಚಾರಿದ್ದನು? ನಾಯಿ ಎಂಚಾರಿದ್ದನು? ಎಂಚಾರಿದ್ದನು ನಾಯಿ? ಹಾಂ, ಚಿಮ್ಮತ್ತವು ಅವು ನರಿ. ಹಾಂ, ನರಿ.